ರಾಂಪುರ ಎಂಬ ಗ್ರಾಮದಲ್ಲಿ ವಸಂತಮ್ಮ ಮತ್ತು ನೇಹಾ ಎಂಬ ಅತ್ತೆ ಸೊಸೆಯರು ಇದ್ದರು. ವಸಂತಮ್ಮಗೆ ಮಗನ ಮೇಲೆ ಅಪಾರ ಪ್ರೀತಿ. ಆದರೆ ಮಗನ ಮದುವೆಯಾದ ನಂತರ ಸೊಸೆ ನೇಹಾಗೆ ತುಂಬಾ ಅಡಚಣೆ ಆಗುತ್ತಿತ್ತು. ಎಲ್ಲಾ ಕೆಲಸದಲ್ಲೂ ತಪ್ಪು ಹುಡುಕುವ ಅತ್ತೆ ದಿನದಿಂದ ದಿನಕ್ಕೆ ದೂರವಾಗುತ್ತಿದ್ದರು. ಒಂದು ದಿನ ಅತ್ತೆ ಜ್ವರ ಬಂದು ಹಾಸಿಗೆ ಹಿಡಿದರು. ನಾನಾ ಔಷಧ ಸೇವೆಗಳನ್ನು ನೇಹಾ ದಿನ ರಾತ್ರಿ ಪಡೆಯುತ್ತಾಳೆ. ನಾಲ್ಕನೇ ದಿನ ಅತ್ತೆ ಕಣ್ಣು ಮಿಟುಕಿಸಿ ಹೇಳಿದರು. ನೇಹಾ, ನಾನು ನಿನ್ನ ಅಜಾಗರೂಕಳು ಅಂದುಕೊಂಡಿದ್ದೆ. ಆದರೆ ನೀನು ನನ್ನ ನಿಜವಾದ ಮಗಳ ಥರ ನೋಡ್ಕೊಂಡಿದ್ದೀಯಮ್ಮ. ನೇಹಾ ಮೌನವಾಗಿ ನಗುತ್ತಾಳೆ. ಆ ನಗುವಿನಲ್ಲಿ ತಪ್ಪುಗಳು ಹೊಗೆಯಾಗಿ ಹಾರುತ್ತವೆ. ಆ ಕ್ಷಣದಿಂದ ಅತ್ತೆ-ಸೊಸೆ ಎಂಬ ಬಾಂಧವ್ಯ ತಾಯಿಗೆ ಮಗಳು, ಮಗಳಿಗೆ ತಾಯಿ ಎಂಬ ನಂಟಾಗಿ ಪರಿವರ್ತನೆಯಾಯಿತು.